ಶಾಲೆಯ ಸಿಬ್ಬಂದಿ ವರ್ಗದವರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ಅತ್ಯಂತ ಉಪಯುಕ್ತ ಮತ್ತು ತುಂಬಾ ಮುಖ್ಯವಾದಂತ ದಿನಾಚರಣೆ. ಯಾವುದು ದಿನಾಚರಣೆ ಆಚರಣೆ ಮಾಡ್ತಾ ಇರೋದು? ಅರ್ಥ ಆಗಿದೆ ಅಲ್ಲ ಎಲ್ಲರಿಗೂ? ಜೋರಾಗಿ ಹೇಳಿ ಎಲ್ಲರೂ. ವಿಶ್ವ ಪರಿಸರ ದಿನಾಚರಣೆ. ಯಾಕೆ ಈ ಪರಿಸರ ದಿನಾಚರಣೆ? ತಂಪಾಗಿರ್ತೀವಿ, ಮಳೆ ಚೆನ್ನಾಗಿ ಬರುತ್ತೆ, ಭೂಮಿನೂ ಚೆನ್ನಾಗಿರುತ್ತೆ, ಎಲ್ಲ ಜೀವರಾಶಿಗಳು ಚೆನ್ನಾಗಿರುತ್ತೆ. ಅದು ಅರ್ಥ ಆಗಿದೆ ಅಲ್ಲ ನಿಮ್ಮೆಲ್ಲರಿಗೂ? ಅದಕ್ಕೆ ಪ್ರತಿಯೊಬ್ರು ಆಗ್ಲೇನೆ ಮೇಡಮ್ ಅವರು ಹೇಳಿದ್ರು, ನಿಮ್ಮ ಬರ್ತ್ಡೇಗೆ ವೇಸ್ಟ್ ಖರ್ಚು ಮಾಡೋ ಬದಲು ದುಬಾರಿಯಾಗಿ ಖರ್ಚು ಮಾಡ್ತೀವಿ. ಒಳ್ಳೊಳ್ಳೆ ಡ್ರೆಸ್ಗಳು ಸಾವಿರಾರು ರೂಪಾಯಿ ಕೊಟ್ಟು ಡ್ರೆಸ್ ತಗೊಂತೀವಿ. ಎಲ್ಲ ಮುಖ್ಯವಾಗಿರೋ ಕಾರಣ ಗಿಡ ಮರಗಳು ಜಾಸ್ತಿ ಆಗಿದೆ, ಕಡಿಮೆ ಆಗಿದೆಯಾ? ಕಡಿಮೆ ಆಗೋಗ್ಬಿಟ್ಟಿದೆ. ಗಿಡ ಮರಗಳಿದ್ರೆ ಭೂಮಿಗೆ ಒಳ್ಳೆ ಛತ್ರಿ ಹಿಡ್ದಂಗಿರುತ್ತೆ. ನಾವು ಬಿಸಿಲು ಜಾಸ್ತಿ ಆದ್ರೆ ಏನ್ ಆಗಿದ್ಯಾ? ನಮ್ಮ ಭೂಮಿನೇ ವಿನಾಶದ ಅಂಚಿಗೆ ಹೊರಟೋಗುತ್ತೇನೋ ಮುಂದಕ್ಕೆ ಅನ್ನೋ ಒಂದು ಭಯ ನಮ್ಗೆಲ್ಲರಿಗೂ ಇವಾಗಲೇ ಬರ್ಬೇಕು. ಬೇಗ ಎಚ್ಚೆತ್ಕೋಬೇಕು. ಇಷ್ಟು ದಿನ ಎಚ್ಚೆತ್ಕೊಂಡಿಲ್ಲ, ಇವಾಗಾದ್ರೂ ನಾವು ಎಚ್ಚೆತ್ಕೋಬೇಕು, ಜಾಗೃತರಾಗ್ಬೇಕು. ನೋಡಿ, ಇವಾಗ ಯಾವ ಕಾಲ? ಇವಾಗ ಮಳೆಗಾಲ, ಬೇಸಿಗೆ ನಾಶ ಮಾಡ್ಬಿಡ್ತೀವಿ. ಒಂದ್ ಮರನ ಅರ್ಧ ಗಂಟೆಯಲ್ಲಿ ದೊಡ್ಡ ಮರ ಇದ್ರು ಕಡ್ದಾಕ್ಬಿಡ್ತೀವಿ. ಆಗುತ್ತಾ ಇವಾಗ ಕಡಿಯಕ್ಕೆ? ಹೇಳ್ರಿ ಜೋರಾಗಿ. ಅರ್ಧ ಗಂಟೆಯಲ್ಲಿ ಸಣ್ಣ ಸಸಿ ಇದ್ರೆ ದೊಡ್ಡ ಮರ ಆಗುತ್ತಾ? 5 ವರ್ಷ 10 ವರ್ಷ ಆಗ್ಬೇಕಾಗುತ್ತೆ. ನೋಡಿದ್ರ, ಕಡಿಯೋದು ಸುಲಭ, ಬೆಳೆಸೋದು ಬೆಳೆಯೋದು ಕಷ್ಟ ಅಲ್ವಾ? ಅದಕ್ಕೆ ಭೂಮಿ ಹುಟ್ಟಿದಾಗ ನಮ್ಗೆಲ್ಲ ಇಂಥ ತೊಂದರೆ, ಗಾಳಿ, ಬೆಳಕು, ಮತ್ತೆ ನೀರು, ಮಣ್ಣು ಅಲ್ವಾ? ಗಿಡ ಮರಗಳು, ಪ್ರಕೃತಿಯಲ್ಲಿರುವಂತಹ ಪ್ರಾಣಿಗಳು, ಪಕ್ಷಿಗಳು, ಜೀವ ಜಂತುಗಳು, ಹುಳ ಹುಪ್ಪಟೆಗಳು, ಇವೆಲ್ಲಕ್ಕೂ ಬೇಕಲ್ಲ ನೀರು, ಗಾಳಿ. ಇವೆಲ್ಲ ಇಲ್ಲ ಅಂದ್ರೆ ಯಾವುದೇ ಜೀವ ಜಂತುಗಳಿರಲ್ಲ. ಜೀವ
ಈ ಕಡೆ ಹಿಂದ್ಗಡೆ ಬಾಮ್ಮ. ಮಾ ಹುಡುಗಿ, ಈ ಕಡೆ ಬಾ.
ಈ ಕಡೆ ಹೋಗ್ರಿ, ಹಿಂದ್ಗಡೆ ಹೋಗಿ, ಹಿಂದ್ಗಡೆ. ಎಲ್ಲಿ ನೋಡಮ್ಮ, ಈ ಕಡೆ.
ಅಮ್ಮ ಹುಡುಗಿ, ಸ್ವಲ್ಪ ಈ ಕಡೆ ಬಾ.
ಈ ಕಡೆ ಮುಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ, ಫೋಟೋ ತೆಗಿಯಕ್ಕಾಗಲ್ಲ. ಹಿಂದ್ಗಡೆ ಇದ್ರೆ
ಈ ಕಡೆ ಬಾಮ್ಮ.
ನಿಧಾನವಾಗಿ ಅಷ್ಟೇ ಇಲ್ಲ.
ಈ ಕಡೆ, ಈ ಕಡೆ ನೋಡ್ಬೇಡಿ ಯಾರು.
ಹಾ ಸರಿ, ಎಲ್ಲ ಈ ಕಡೆ ಗಿಡದ ಕಡೆ ನೋಡಿ.
ಎಲ್ಲಿ ನೋಡಮ್ಮ, ಆಯ್ತಾ? ಒಂದು ಎಲ್ಲ.